ಬೆಳಗಾವಿ: ನಾನು ಸಿಎಂ ಆದ್ರೆ ಎಲ್ಲ ಸಮಾಜಕ್ಕೂ ಮೀಸಲಾತಿ: ಯತ್ನಾಳ್. ನಾನು ರಾಜ್ಯದ ಸಿಎಂ ಆದ್ರೆ ಎಲ್ಲ ಸಮಾಜದವರಿಗೆ ಮೀಸಲಾತಿ ಕೊಡುತ್ತೇನೆ ಎಂದು ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಭವಿಷ್ಯ ನುಡಿದಿದ್ದಾರೆ. ಭಾನುವಾರ ರಾತ್ರಿ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಾನು ಸಿಎಂ ಆದರೆ ಕೇವಲ ಪಂಚಮಸಾಲಿ ಸಮಾಜಕ್ಕೆ ಮಾತ್ರವಲ್ಲ, ಮರಾಠ, ಎಸ್ಸಿ, ಎಸ್ಟಿ ಸೇರಿದಂತೆ ಸಂವಿಧಾನದಲ್ಲಿ ಯಾವ ಯಾವ ಸಮಾಜಕ್ಕೆ ಮೀಸಲಾತಿ ಕೊಡಬೇಕೆಂದು ಇದೆಯೋ ಎಲ್ಲ ಸಮಾಜಕ್ಕೂ ಮೀಸಲಾತಿ ಕೊಡುವೆ ಎಂದರು. ವರದಿಗಾರರು Vithal Bhajantri, U K first news, Belagavi.
ಆಗಿದೆ ಅಂತ ಇಬ್ಬರು ಶಾಸಕರನ್ನ ಹೊರಗಡೆ ಹಾಕಬೇಕು ಅಂತ.
ಯಾರೋ ಓಟ್ ಅವ್ರಿಗೆ ಯಾರಿಗೆ ಹಾಕ್ಯಾರ ಅವ್ರಿಗೆ ರೀ, ನಮಗೇನಿಲ್ಲ. ಇಬ್ಬರು ಶಾಸಕರಂದ್ರೆ ಹೆಸರು ಸಹಿತ ಹೇಳ್ಯಾರ ಇಲ್ರಿ ಅವರು
ಇಲ್ಲ, ಅದ್ರ ಬಗ್ಗೆ.
ಸರಿಗ ಆಯಾ ಸಮಾಜದ ಮುಖ್ಯಮಂತ್ರಿಗಳು ಅವ್ರವ್ರ ಸಮಾಜಕ್ಕೆ ಮೀಸಲಾತಿ ಕೊಟ್ಟಾರ. ಇಲ್ಲಿ ಪಂಚಮಲಾ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ಸಿಗ್ಬೇಕಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಸಿ ಎಮ್ ಆಗಬೇಕು ಏನೋ.
ಕೊಟ್ಟಾರ. ನಾ ನಾ ಆದರೆ ನನ್ನ ಸಮಾಜಕ್ಕೆ ಅಟ್ ಅಷ್ಟೇ ಅಲ್ಲ, ಯಾವ್ಯಾವ ಬಿಟ್ಟು ಹೋಗ್ಯಾವಲ್ಲ ಮರಾಠ, ಜೈನ್ ಎಲ್ಲ ಸಮಾಜ ಕೊಡ್ತೀನಿ.
ಅಂಬಿಗ ಸುನಗಾರ,
ಅಲ್ಪಸಂಖ್ಯಾತರದ್ದು ಇದನ್ನೇ ಡೆಫಿನೇಷನ್ನೇ ಚೇಂಜ್ ಮಾಡ್ತೀನಿ.
ಅಂಬಿಗ ಸುನಗಾರ.
ಎರಡು ಎಲ್ಲ ಅಂಬಿಗ ಬತ್ತು ತಳವಾರ ನಾವೇ ಎಸ್ ಟಿ ಸಲುವಾಗಿ ಹೋರಾಟ ಮಾಡೋದು ನಾನೇ ರೀ. ಇವತ್ತು ಹಾಲು ಮತಕ್ಕೆ ಎಸ್ ಟಿ ಕೊಡೋ ಅಂದವನು ನಾನೇ, ಏಳು ಪರ್ಸೆಂಟ್ ಮಾಡಂದವನು ನಾನೇ. ರೆಕಾರ್ಡ್ ಐತಿ, ಯಾರೂ ಮಾತಾಡಲ್ಲ. ಹಾಲು ಮತದ ಬಗ್ಗೆ ಯಾರು ಮಾತಾಡ್ಯಾರಿ? ನಾ ಎಮ್ ಎಲ್ ಸಿ ಇದ್ದಾಗೂ ಮಾತಾಡೀನಿ, ಇದೇ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಇದ್ದರು, ನಮ್ಮ ಸರ್ಕಾರ ಇದ್ದಾಗೂ ಹೇಳೀನಿ. ಅಂಬಿಗ ಅವ್ರಿಗೆ ತಳವಾರ ಕಬ್ಬಲಿಗ ಈಗ ಏನು ಅವ್ರಿಗೆ ಎಸ್ ಟಿ ಕೊಡ್ಬೇಕಂತೇಳಿ ಹೋರಾಟ ಮಾಡಿದ್ವಿ, ಅದಕ್ಕೆ ಎಷ್ಟು ವಿರೋಧ. ಅಲ್ಲಿ ಸಿ ಎಮ್ ಆಫೀಸ್ನಾಗ ಒಂದಿಬ್ಬರು I A S ಅಧಿಕಾರಿ ಇದ್ದರು, ಅವ್ರು ಬರೇ ನಮ್ಮ ಬೊಮ್ಮಾಯಿಗೆ ಬರೀ ಹಾದಿ ತಪ್ಪಿಸ್ತಿದ್ರು. ಅವ್ನು ಜಾಡಿಸಿದೆ ನಾನು, ನಿನಗೇನು ಮಾಡೋದು ಸುಮ್ಕೊಂಡ್ರಂದೆ. ಬೊಮ್ಮಾಯಿಯವ್ರು ಅವಾಗ ಭಾಳ ಸೀರಿಯಸ್ ತೊಗೊಂಡು ಎಷ್ಟಿಗೆ ಏನೋ ಇದು ಮಾಡಿದ್ರು. ಈಗಲೂ ಇನ್ನೂ ಕ್ಲಿಯರಾಗಿ ಅವ್ರಿಗೆ ಮೀಸಲ ಏನೋ ಎಸ್ ಟಿ ಸರ್ಟಿಫಿಕೇಟ್ ಕೆಲವೊಂದು ಕಡೆ ತೊಂದರೆ ಮಾಡ್ತಾಯಿದ್ದಾರೆ. ನಾವು ಎಲ್ಲ ಎಲ್ಲನೂ ಚರ್ಚೆ ಮಾಡ್ತೀವಿ, ಬರೀ ನಮ್ಮ ಸಮಾಜ ಅಲ್ಲ, ಎಲ್ಲ ಸಮಾಜ ಬಗ್ಗೆನೂ ಇದನ್ನು ನಾವು ಈ ಧ್ವನಿ ಎತ್ತೀವಿ. ಇನ್ನೂ ಯಾವ್ಯಾವ ಸಮಾಜಗಳಿಗೆ ಅನ್ಯಾಯ ಆಗಿದ್ದರೂ ಅದ್ರ ಬಗ್ಗೆ ನಾವು ಮಾಹಿತಿ ಕೊಟ್ಟರೆ ಅದನ್ನು ಹೋರಾಟ ಮಾಡ್ತೀವಿ.
ಸರ್ ಈಗ ರಾಜ್.